Kuppalli ಕಡೆಗೆ ನನ್ನ ಪಯಣವನ್ನು ಬೆಳೆಸ್ತಾ ಇದ್ದೀನಿ. ಎಷ್ಟು ಜನಕ್ಕೆ ಕುವೆಂಪು ಅವರ ಕಾದಂಬರಿ, ಕುವೆಂಪು ಅವರ ವ್ಯಕ್ತಿತ್ವ ಹಾಗೂ ಅವರ ಆಲೋಚನೆಗಳು ಇಷ್ಟ ಆಗುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನಾನಂತೂ ಪ್ರಭಾವಿತ ಗುರು. ನಾಡಿನ ಪ್ರಸಿದ್ಧ ಹೆಮ್ಮೆಯ ಕವಿ ಕುವೆಂಪು ಅವರ ಸಮಾಧಿ ನೋಡಿ ಹೆಂಗಿದೆ ನೋಡಿ. ನೇಚರ್ ಫುಲ್, ಆ ಕಡೆ ಈ ಕಡೆ ಮರಗಳು.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ಸ್ನೇಹಿತರ, ನಮ್ಮ ಶಿವಮೊಗ್ಗ ಅಥವಾ Kuppalli ಅಥವಾ ತೀರ್ಥಹಳ್ಳಿ ಸೀರೀಸ್ನ ಮೂರನೇ ದಿನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವಾಗ ಬೀಗ್ ರೂಟನ್ನು ಮುಗಿಸ್ಕೊಂಡು Kuppalli ಕಡೆಗೆ ನನ್ನ ಪಯಣವನ್ನು ಬೆಳೆಸ್ತಾ ಇದ್ದೀನಿ. ಇದೊಂದು ಸೋಲೋ ರೈಡು. ಇಲ್ಲಿಂದ ಇವರ ಊರಿಂದ ಅಂದರೆ ಒಕ್ಕಲಿಕೆಯಿಂದ Kuppalli ಬಂದು 7 ಕಿಲೋಮೀಟ್ರ್ ಆಗ್ತದೆ. ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಗುರು. ನಿನ್ನೆ ಮೊನ್ನೆ ಏನು ಇರಲಿಲ್ಲ, ಸ್ವಲ್ಪ ಕೋಲ್ಡ್ ವೆದರ್ ಇತ್ತು. ಬಟ್ ಇವತ್ತು ಬೆಳಗ್ಗೆ ಕೋಲ್ಡ್ ಇತ್ತು. ಆದರೆ ಈ ಮಧ್ಯಾಹ್ನ ಬೆಳಗ್ಗೆಯಿಂದ 9 ಗಂಟೆ ಮೇಲಿಂದನೂ ಸಿಕ್ಕಾಪಟ್ಟೆ ಬಿಸಿಲು ಹೊಡಿತಾ ಇದೆ. ನಮ್ಮ ಕುವೆಂಪು ಅವರು ಅಂದರೆ Kuppalli Venkatappa ಪುಟ್ಟಪ್ಪನವರು ಹುಟ್ಟಿದ್ದು ಹಿರೇಕೋಡು ಅನ್ನೋ ಊರಲ್ಲಿ, ಅವ್ರ ಅಮ್ಮನ ಮನೆಯಲ್ಲಿ. ಬಟ್ Kuppalli ಬಂದು ಅವರ ತಂದೆಯ ಮನೆ. ನೋಡಿ ಹೆಂಗಿದೆ ನೋಡಿ ನೇಚರು ಫುಲ್, ಆ ಕಡೆ ಈ ಕಡೆ ಮರಗಳು, ಮಧ್ಯ ರೋಡು. ಮಳೆಗಾಲದಲ್ಲಿ ಇನ್ನೂ ಕಪ್ಪು ಕಾಣಿಸ್ತದೆ ಇಲ್ಲೆಲ್ಲ ಬಂದ್ಬಿಟ್ರೆ. ನೋಡಿ ಅಲ್ಲಲ್ಲೇ ಈ ಥರ ಮನೆಗಳು. ಇವಾಗ ಸುಮಾರು ಇದಾಗಿದೆ, ಏನೋ ಮಾಡ್ರನ್ ಮನೆಗಳು, ಮೋಲ್ಡ್ ಇರೋ ಮನೆಗಳು, ಹಂಚಿನ ಮನೆಗಳಿವೆ. ಬಟ್ ಅದ್ರ ಜೊತೆಗೆ ಇದು ಕೂಡ ಇದೆ, ಯಾವುದೋ ಒಂದು ದೇವಸ್ಥಾನ ಕೂಡ ಇದೆ. ನಾವು ಇವಾಗ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ಯಾಕಂದರೆ ನಾನ್ ವೆಜ್ ತಿಂದಿರೋದ್ರಿಂದ. ಸ್ನೇಹಿತರೆ, ನನಗೆ Kuppalli ಗೆ ಯಾವಾಗ ಬರಬೇಕು ಅಂತ ಅನಿಸ್ತು ಅಂದರೆ, ನಾನು ಯಾವಾಗ ಕುವೆಂಪು ಅವರ ಬುಕ್ಗಳನ್ನ ಓದೋಕ್ಕೆ ಸ್ಟಾರ್ಟ್ ಮಾಡಿದ್ನೋ, ಅದರಲ್ಲೂ ಈ ನೆನಪಿನ ದೋಣಿಯಲ್ಲಿ ಅಂತ ಅವರ ಆತ್ಮಕಥನ ಇದೆಯಲ್ಲ, ಸೊ ಅದನ್ನ ಯಾವಾಗ ಓದೋಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಒಂಥರ ಮಾಮೂಲಿ ಅವರು ಎಕ್ಸ್ಪ್ಲೇನ್ ಮಾಡೋ ರೀತಿನೇ ಒಂಥರ ಚಂದ ಅಲ್ವಾ, ಬರೆಯೋ ರೀತಿ ಬರವಣಿಗೆನೇ.
ಸೊ ಆ ಬರವಣಿಗೆಲೇ ಅವರು ಆ ಪರಿಸರ ಯಾವ ಥರ ಇತ್ತು ಅಂತ ಕಟ್ಕೊಟ್ಟಿದ್ರಲ್ಲ, ಅದನ್ನ ನೋಡೇ ನನಗೆ ಒಂದ್ಸಲಿ Kuppalli ಗೆ ಭೇಟಿ ಕೊಡಲೇಬೇಕು ಅನಿಸ್ತು. ಮತ್ತು ಈ ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು, ಅದರಲ್ಲೂ ಪರಿಸರನ ವರ್ಣಿಸಿದ್ರಲ್ಲ, ಅದನ್ನ ಕೇಳಿದಾಗ ಒಂದು ಸಲ ಭೇಟಿ ಮಾಡಲೇಬೇಕು ಅನಿಸುತ್ತೆ. ನೀವು ಕೂಡ ಬುಕ್ನ ಓದಿ, ನಿಮಗೂ ಅದೇ ಥರ ಫೀಲ್ ಆಗುತ್ತೆ. ಸೊ ನಾವಿವಾಗ ಬಂದಿದ್ದೀವಿ, ಇದು ಗಡಿಕಲ್ಲು ನೋಡಿ. ಒಂದು ಕಡೆ ನಮ್ಮ ಕನ್ನಡದ ಬಾವುಟ, ಇನ್ನೊಂದು ಕಡೆ ಕೇಸರಿ ಬಾವುಟ. ಸ್ನೇಹಿತರೆ ನೋಡಿ, ಇದು ಗಡಿಕಲ್ಲು ಅನ್ನೋ ಊರು. ಸೊ ಇಲ್ಲಿ ಬಂದು ನಮಗೆ ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಎರಡು ಡಿವೈಡ್ ಆಗ್ತದೆ. ಆದ್ದರಿಂದ ಇದು ಗಡಿಯಾಗಿರೋದ್ರಿಂದ ಗಡಿಕಲ್ಲು ಅಂತ ಅಂತಾರೆ, ನನಗೆ ತಿಳಿದಿರೋ ಮಟ್ಟಿಗೆ. ನೋಡಿ, ನಮಗೆ ಇಲ್ಲಿ ಒಂದು ಸರ್ಕಲ್ ಥರ ಸಿಗ್ತದೆ. ಈ ಸರ್ಕಲಲ್ಲಿ ರೈಟಿಗೆ ತಗೊಳ್ಬೇಕು. ನೋಡಿ, ರಾಷ್ಟ್ರಕವಿ ಕುವೆಂಪು ರವರ Kuppalli. ನೋಡಿ, Kuppalli ಗೆ ಹೋಗೋ ರೂಟು ಮೇನ್ ರೋಡಿಂದ ಒಂದು ಕಿಲೋಮೀಟರ್ ಆಗುತ್ತೆ ಅನ್ಕೊಳ್ಳಿ, ಹೆಚ್ಚು ಕಮ್ಮಿ. ಫಸ್ಟು ಟೈಮು ಬರ್ತಾ ಇರೋದು ನಾವಂತೂ Kuppalli ಗೆ. ಎಲ್ಲ ಮನೆಗಳಿದೆ, ಅಡಿಕೆಗಳನ್ನೆಲ್ಲ ಒಣಗಾಕಿದ್ದಾರೆ. ಪಾಪ ಟೂರಿಸ್ಟ್ಗಳು ಸುಮಾರು ಜನ ಇದ್ದಾರೆ ಗುರು. ನೋಡಿ, ಮಲೆನಾಡಿನ ಗಿಡ್ಡಗಳು ಹೆಂಗ್ ಹೋಗ್ತಾವೆ. ಅಲ್ಲ, ಯಾರಪ್ಪ ಇವರು? ಭಗವಂತ ಈ ಲೋಕ ಕವಿಶೈಲಕ್ಕೆ ದಾರಿ ಇದು. Kavishaila ಕವಿ ಮನೆಗೆ ದಾರಿ. ಈ ಕಡೆ ಹೋಗ್ಬಿಟ್ಟು ಬರೋಣ. ಇದು ಕವಿ ಮನೆಗೆ ದಾರಿ, ಮೋಸ್ಟ್ಲಿ ಅಲ್ಲಿರ್ಬೇಕು. ಅದ ಇದಾಕೊಂಡಿದ್ದಾರೆ. ಸುಮಾರು ಜನ ಬಂದವ್ರು ಕಣೋ ಇವಾಗ್ಲೂ. ಇದು ಬಂದು ಶುಕ್ರವಾರ, ಇವತ್ತು ಶುಕ್ರವಾರ ಆಗಿದ್ರು ಕೂಡ ಎಷ್ಟೊಂದು ಜನ ಬಂದಿದ್ದಾರೆ. Kuppalli ಊರು.
ಸ್ನೇಹಿತರೆ, ಇವಾಗ ನಾನು ನಮ್ಮ ಒಕ್ಕಲಿಕೆ ಗ್ರಾಮದಿಂದ ಇವಾಗ Kuppalli ಗ್ರಾಮಕ್ಕೆ ಬಂದಿದ್ದೀವಿ. ಒಂದು ಟೋಟಲ್ ಒಂದು 7 ಕಿಲೋಮೀಟ್ರ್ ಆಗ್ತದೆ. ಹಿಂದೆ ನೋಡ್ತಾ ಇದ್ದೀರಲ್ಲ, ಅದೇ Kavi Mane, ಕುವೆಂಪು ಅವರ ಮನೆ. ಸೊ ಬನ್ನಿ, ಒಳಗಡೆ ವೀಡಿಯೋ ಕ್ಯಾಮ್ರಾ ಅಲೋ ಇಲ್ಲ. ಸೊ ಅದರಿಂದ ನಾನು ನೋಡ್ಕೊಬರ್ತೀನಿ, ಎಕ್ಸ್ಪೀರಿಯನ್ಸ್ ನಿಮ್ಗೆ ಹೇಳ್ತೀನಿ. ಕುವೆಂಪು ಅವರ ಮನೆನ ನೋಡಿಕೊಂಡು ಹೊರಗಡೆ ಬಂದಿದ್ದೀವಿ. ನೋಡಿ, ಹೊರಗಡೆಯಿಂದ ಏನೋ ಒಂದು ಸಾಮಾನ್ಯವಾದ ಹಂಚಿನ ಮನೆ ಥರ ಕಾಣಿಸ್ತದೆ, ಬಟ್ ಒಳಗಡೆ ಹೋದರೆ ನಿಮಗೆ ಅದರ ಅಗಾಧತೆ ತಿಳಿತದೆ. ಸೊ ಲೈಫಲ್ಲಿ ಒಂದು ಬಾರಿ ಆದರೂ ನೀವು ಇಲ್ಲಿಗೆ ಭೇಟಿ ಕೊಡಲೇಬೇಕು ಗುರು, ಸಕ್ಕತ್ತಾಗಿದೆ. ಇವಾಗ ಇಲ್ಲೇನು ಅಂತಂದರೆ 20 ರೂಪಾಯಿ ಕೊಟ್ಟು ಟಿಕೆಟ್ ತೊಗೊಳ್ಬೇಕು. ಮತ್ತು 10 ವರ್ಷ ಒಳಗಿನ ಮಕ್ಕಳಿಗೆ ಫ್ರೀ ಕೊಡ್ತಾರೆ. ಮತ್ತು ಇಲ್ಲಿ ನಿಮಗೆ ಕುವೆಂಪು ಅವರ ಬುಕ್ಕುಗಳು ಸಹ ಸಿಗುತ್ತದೆ. ನಾನಿವಾಗ ನೆನಪಿನ ದೋಣಿಯಲ್ಲಿ ಅನ್ನೋ ಬುಕ್ನ ತೊಗೊಂಡೆ, ಅವರ ಆತ್ಮಕಥನ ಇದು. ಇದು ಬಂದು 750 ರೂಪಾಯಿ ಆಗಿದೆ. ನೀವು ಬೇಕಾದರೆ ಬೇರೆ ನಿಮ್ಗೆ ಇಷ್ಟವಾದ ಬುಕ್ಗಳನ್ನ ತಗೋಬೋದು. ಸ್ನೇಹಿತರೆ, ಇವಾಗ Kuppalli ಕುವೆಂಪು ಅವರ ಮನೆನ ನೋಡಿಕೊಂಡು ಅವರ Kavishaila ಇದೆಯಲ್ಲ, ಸೊ ಅವರ ಸ್ಮಾರಕ, ಅಲ್ಲಿಗೆ ಪಯಣವನ್ನು ಬೆಳೆಸ್ತಾ ಇದ್ದೀನಿ. ಇವಾಗ ನಮ್ಮ ಜೊತೆ ಇಲ್ಲೂ ನಡ್ಕೊಂಡು ಹೋಗ್ಬೋದು ನೀವು, ಮೆಟ್ಲು ಹತ್ಕೊಂಡು. ಬೈ ರೋಡ್ ಹೋಗ್ಬೇಕು ಅಂತಂದ್ರೆ ಇವಾಗ ನಾನು ಹೋಗ್ತಾ ಇದ್ದೀನಲ್ಲ, ಹಂಗೆ ಹೋಗ್ಬೇಕು. ಬರ್ತೀವಿ, ಹಿಂಗೆ ಬಂದು ಇಲ್ಲಿ ಹತ್ತಬೇಕು. ಇಲ್ಲಿ ಇದು ಕವಿಶೈಲಕ್ಕೆ ದಾರಿ. ಸುತ್ತ ನೋಡಿ, ಒಳ ಫಾರೆಸ್ಟ್ ಏರಿಯಾ ಇದು. ಈಗ ಕುವೆಂಪು ಅವ್ರಿಗೆ ಸ್ಫೂರ್ತಿ ಸಿಕ್ಕಿದ್ದೆ ಈ ನೇಚರಿಂದ, ಕತೆಗಳನ್ನ ಕಾದಂಬರಿಗಳನ್ನ ರಚಿಸೋಕೆ. ಈ ತರ ನೇಚರ್ ಇದ್ರೆ ಮತ್ತೆ ಆ ತರ ಜ್ಞಾನ ಇದ್ರೆ ಯಾರು ಸುಮ್ಮನೆ ಕೂತ್ಕೊಳ್ಳಲ್ಲ. ಎಷ್ಟು ಜನಕ್ಕೆ ಕುವೆಂಪು ಅವರ ಕಾದಂಬರಿ, ಕುವೆಂಪು ಅವರ ವ್ಯಕ್ತಿತ್ವ ಹಾಗೂ ಅವರ ಆಲೋಚನೆಗಳು ಇಷ್ಟ ಆಗುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನಾನಂತೂ ಪ್ರಭಾವಿತ ಗುರು ಕುವೆಂಪು ಅವರ ಆಲೋಚನೆಗಳಿಗೆ, ಕುವೆಂಪು ಅವರ ವ್ಯಕ್ತಿತ್ವಕ್ಕೆ. ನೋಡಿ, ಇಲ್ಲಿ ನಮಗೆ Kavishaila ಸನ್ಸೆಟ್ ಮಾತ್ರ ಅದ್ದೂರಿಯಾಗಿದೆ.
ನೋಡಿ ಯಾವ ಥರ ಇದೆ. ಸ್ನೇಹಿತರೆ, ಇವಾಗ ನಾವು ಕವಿಶೈಲಕ್ಕೆ ಬಂದಿದ್ದೀವಿ. ಅಲ್ಲಿ ಗಾಡಿನ ಪಾರ್ಕ್ ಮಾಡಿ ಸ್ವಲ್ಪ ದೂರ ಹತ್ತಬೇಕು. ನೋಡಿ ಈ ಥರ ಇರ್ತದೆ ವಾಹನ ನಿಲುಗಡೆ, ಈ ಥರ ಇದೆ ನೋಡಿ. ಸೂರ್ಯ ಸನ್ಸೆಟ್ ಆಗ್ತಾ ಇದೆ. ಇವಾಗ ಸೂರ್ಯಾಸ್ತ ಟೈಮಿಗೆ ಬಂದಿದ್ದೀವಿ. ಇವಾಗ ಟೈಮ್ ಬಂದು 6:10 ಆಗಿದೆ.
ಇದು ಅವ್ರ ಮನೆಯಿಂದ ಬರೋದು.
ನೋಡಿ, ನೀವೇ ನಡ್ಕೊಂಡ್ ಬರ್ತೀನಿ ಅಂತಂದರೆ ಇಲ್ಲಿಂದ ಬರ್ತೀರಾ. Kuppalli ಮನೆ ಇದೆಯಲ್ಲ, ಸೊ ಅಲ್ಲಿಂದ ಅದ್ರ ಪಕ್ಕನೇ ಬಂದರೆ ನೀವು ಈ ರೂಟಲ್ಲಿ ಬರ್ತೀರಾ. ನೋಡಿ ಸುತ್ತಮುತ್ತ ಹೆಂಗಿದೆ ಪರಿಸರ. ನಾವು ಮಾನ್ಸೂನ್ ಟೈಮಲ್ಲಿ ಬಂದ್ರಂತೂ ಇನ್ನೂ ಅದು ಸಖತ್ತಾಗಿರ್ತದೆ ಅದ್ಭುತವಾಗಿ. ಇವಾಗ ಚಳಿಗಾಲದಲ್ಲಿ ಕೂಡ ಹಸ್ರಿದೆ, ಬಟ್ ಮಾನ್ಸೂನ್ ಟೈಮಲ್ಲಿ ಇದ್ದಂಗೆ ಇವಾಗ ಇರಲ್ಲ. ಇವಾಗ ನಾನು ಮದುವೆಗೆ ಬಂದಿದ್ನಲ್ಲ, ಸೊ ಅಲ್ಲಿ ಇದ್ದೋ ಫ್ರೆಂಡ್ಸ್ಗಳೆಲ್ಲ ಇವಾಗ ಅಲ್ಲಾಗಿದ್ದ ಆದ ಫ್ರೆಂಡ್ಸು, ಮತ್ತು ಇನ್ನೂ ಸುಮಾರು ಜನ ಬಂದಿದ್ದಾರೆ. ಇಲ್ಲಿ ನಮ್ಮ ಗಗನ್ ಕೂಡ ಇದ್ದಾನೆ. Kavishaila ಕಲಾಕೃತಿಗಳ ಶಿಲ್ಪಿ. ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ ಆಕೃತಿಗಳು ಕಲ್ಲಿನವು, ಇವು ಮಾಡಿರೋದು KT Shivaprasad ಅನ್ನೋರು. ನೋಡಿ ನಮ್ಮ ಅಮರ ಪ್ರೇಮಿಗಳು ಎಲ್ಲ ಕೆತ್ತಿ ಚೆನ್ನಾಗಿದೆ. ಅವ್ರಿಗೆ ಲವರ್ ಸಿಕ್ಕೊಳ್ಳೋ ಸಿಕ್ಕಿಲ್ವೋ ಗೊತ್ತಿಲ್ಲ, ಬಟ್ ಇಲ್ಲಿ ಎಲ್ಲರಿಗೂ ಕೇಳಿಸ್ತಾ ಅದೇ ಬ್ರೋ, ಅವ್ರ ಲೈಫಲ್ಲಿ ಸಿಕ್ಕೊಳ್ಳೋ ಸಿಕ್ಕಿಲ್ಲ, ಇಲ್ಲಿ ಮಾತ್ರ ಬರ್ದಿಕ್ಕೋರೆ.
ಅದು ಎಂತ್ರಲ್ಲಿ ಬರ್ದಿರೋದು?
ಯಾಕೆ ನೋಡಿ ಆ ಥರ ಆಕೃತಿಗಳು, ಕಲ್ಲಿನ ಬಿಡ ಆಕೃತಿಗಳು ಎಷ್ಟು ಸುಮಾರು ದಾರಿ ಉದ್ದಕ್ಕೂ ಸಿಗ್ತವೆ. ಇದೇ ಇರಬೇಕು ಕುವೆಂಪು ಅವರ ಕವಿ ಸಮಾಧಿ. ಸ್ನೇಹಿತರ ನೋಡಿ, ಇದೇ ನಮ್ಮ ನಾಡಿನ ಪ್ರಸಿದ್ಧ ಹೆಮ್ಮೆಯ ಕವಿ ಕುವೆಂಪು ಅವರ ಸಮಾಧಿ. ಈ ಥರ ಇದೆ. ಇಲ್ಲೇ ಧ್ಯಾನ ಪೀಠ ಈ ಕಡೆ.
ಅವಾಗ ಸನ್ಸೆಟ್ ಆಗೋಯ್ತು ಗುರು. ಇನ್ನೂ ಬೇಗ ಬಂದಿದೆ, ಇವಾಗ ಮತ್ತೆ ಇನ್ನೊಂದ್ಸಲಿ ಮಾಡ್ತಾಯಿದ್ದೀನಿ ವೀಡಿಯೋನ. ಬಟ್ ಸನ್ಸೆಟ್ ಅಂತೂ ಸ್ವಲ್ಪ ಕಾಣಿಸ್ತು, ವೀಡಿಯೋಗಂತೂ ಕಾಣಿಸಿರಲ್ಲ. ನೋಡಿ ಸುತ್ತ ಪರಿಸರ ಈ ಥರ ಇರ್ತದೆ. ಸ್ನೇಹಿತರೆ, ಇವಾಗ ಕವಿಶೈಲನು ನಿಮಗೆ ತೋರಿಸಾಯ್ತು. ನಾನು ಕೂಡ ಫಸ್ಟು ಟೈಮು ನೋಡಿದ್ದು. ಚೆನ್ನಾಗಿದೆ ಗುರು, ಒಂದು ಟೈಮ್ ಸ್ಪೆಂಡ್ ಮಾಡೋಕ್ಕೆ, ಒಂದು ಪಾಸಿಟಿವ್ ಅಥವಾ ಒಂದು ಪೀಸ್ಫುಲ್ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಒಳ್ಳೆ ಪ್ಲೇಸ್ ಮಾತ್ರ ಇದು. ಸುತ್ತ ಪರಿಸರ ಮಾತ್ರ ಅದ್ಭುತವಾಗಿದೆ. ಸೊ ಇಲ್ಲಿ ಕುವೆಂಪುರ ಸ್ಮಾರಕ ಕೂಡ ಇದೆ, ಅಲ್ಲಿ ಅದನ್ನ ನೋಡಿಕೊಂಡು ಮತ್ತು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ನೋಡಿ ಇಲ್ಲಿ ಫುಲ್ಲು ಕಾಡು. ಒಂದು ಸ್ವಲ್ಪ ದೂರ ಹತ್ಕೊಬರ್ಬೇಕು, ಸ್ವಲ್ಪ ದೂರ ಇದಿದೆ. ಮತ್ತು ಅವ್ರ ಮನೆ ಪಕ್ಕದಿಂದನೂ ಕೂಡ ನಾವು ಮೆಟ್ಲು ಹತ್ಕೊಂಡು ಕಾಲ್ನಡಿಗೆ ಕೂಡ ಬರ್ಬೋದು. ಸೊ ಇವಾಗ ಇಲ್ಲಿದ್ದು ಮುಗೀತು, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಕೆಲಸವನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ. ನೋಡಿ ಇಲ್ಲಿ ಫುಲ್ಲು ಎಲ್ಲ ಕಡೆನೂ ಬೆಟ್ಟ, ಹಸಿರು, ಚೆನ್ನಾಗಿದೆ ಗುರು. ತಪ್ಪದೆ ಒಂದ್ಸರಿ ಬನ್ನಿ.